ಹಾಯ್ ಹಲೋ ನಮಸ್ಕಾರ, ಸೇಡಿನ ಜ್ವಾಲೆ ಕಥಾಭಾಗಕ್ಕೂ ನಿಮ್ಮೆಲ್ಲರಿಗೂ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗುವ ಮುಖಾಂತರ ನಮಗೆ ಸಪೋರ್ಟ್ ಮಾಡಿ. ದಕ್ಷನ ಒಂದೇ ಒಂದು ಹೊದೆಗೆ ಹಾಸಿಗೆ ಮೇಲೆ ಆಳವಾದ ನಿದ್ದೆಯಲ್ಲಿದ್ದ ಕಾಶಿ ಕೆಳಗೆ ದೊಪ್ಪನೆ ಬಿದ್ದ. ನೆಲಕ್ಕೆ ಬಿದ್ದವನೇ ಬೆನ್ನನ್ನು ಉಚ್ಕೊಂಡು ಎದ್ದು ಕೋಪದಿಂದ ದಕ್ಷನ ಮುಖವನ್ನು ನಜ್ಗುಜ್ಜು ಮಾಡಬೇಕು ಅಂತ ಹೋದ. ಅವನ ಹೊಡೆತಕ್ಕೆ ಅವಳ ಮುಖ ಒಂದು ಕಡೆ ವಾಲ್ತು. ಛೇ ಛೇ, ಎಂಥ ಹುಡುಗಿ ನೀನು, ಒಬ್ಬ ಮನುಷ್ಯನನ್ನು ನಿದ್ದೆ ಮಾಡೋಕ್ಕೂ ಬಿಡೋದಿಲ್ಲ ಅಂತ ಬೈದ. ಅವಳಿಗೆ ಇನ್ನೂ ಆ ಘಟನೆ ಕನಸಿನಂತೆಯೇ ಕಾಣ್ತಾ ಇತ್ತು. ನನಗೆ ಹೊಟ್ಟೆ ಹಸಿವಾಗಿತ್ತು, ಹಾಗಾಗಿ ನನ್ನ ಮುಂದೆ ಭಯದಿಂದ ನಿಂತಿದ್ದನ್ನು ನೋಡಿದ್ದೆ ಎಂದು ದಕ್ಷ ಹೇಳಿದ್ಲು. ಅಯ್ಯೋ, ನನ್ನನ್ನು ಏನು ಮಾಡಬೇಡಿ, ನನ್ನ ರಕ್ತ ಕುಡಿಯೋಕೆ ಯಾಕೆ ಬರ್ತಾ ಇದ್ದೀರಾ? ಅವಳು ಕನಸಿನಲ್ಲಿ ಗೊಣಗ್ತಾ ಇದ್ದಾಳೆ. ಅವಳು ಏನೇನು ಹೇಳ್ತಾ ಇದ್ದಾಳೆ ಎಂದು ಕಾಶಿಗೆ ಅರ್ಥ ಆಗ್ತಾ ಇಲ್ಲ. ಅವನಿಗೆ ಇನ್ನೂ ಅರಿವಾಗಿಲ್ಲ ಆಕೆ ಕನಸು ಕಾಣ್ತಿದ್ದಾಳೆ ಅಂತ. ಅವನು ಅವಳ ಪಕ್ಕಕ್ಕೆ ಹೋಗಿ ಅವಳನ್ನು ಅಲ್ಲಾಡಿಸಿ ದಕ್ಷ ದಕ್ಷ ಎಂದು ಜೋರಾಗಿ ಕರೆದ. ಅವನ ಜೋರಾದ ಕೂಗಿಗೆ ಅವಳಿಗೆ ಅಲ್ಲೇ ಎಚ್ಚರ ಆಗೋಯ್ತು. ಅವಳು ಕಣ್ತೆರೆದು ನೋಡಿದಾಗ ಎದುರಿಗೆ ಕಾಶಿ ನಿಂತಿದ್ದಾನೆ. ಹೇಯ್ ಹುಡುಗಿ, ನಿನ್ನ ತಲೆಗೆ ಏನಾದರೂ ಪೆಟ್ಟುಗಿಟ್ಟು ಬಿದ್ದಿದ್ಯಾ ಅಥವಾ ಕೆಟ್ಟಿದ್ಯಾ? ನಿನ್ನ ಕನಸಿನಲ್ಲಿ ಯಾರಾದರೂ ಬೆನ್ನಿನ ಮೇಲೆ ಬಂದು ಹೊದೆ ತಿಂದು ಬಿದ್ದಿರುವುದನ್ನು ನೋಡಿದ್ಯಾ ಎಂದು ಕಾಶಿ ಕೇಳಿದ್ದ. ತನ್ನ ಕೆನ್ನೆಯ ಮೇಲೆ ಆಗಿದ್ದ ಗಾಯದ ಸಂವೇದನೆಯಿಂದ ಕಾಶಿ ಒಡೆದಿರುವುದು ಅವಳಿಗೆ ಈಗ ತಾನೇ ಅರಿವಾಗ್ತಾ ಇದೆ. ಅವಳು ತಕ್ಷಣ ಎಚ್ಚೆತ್ತು ಅವಳ ಕಣ್ಣುಗಳಲ್ಲಿ ನೀರು ತುಂಬಿಕೊಳ್ತು. ಆ ನೋವು ಅವಳಿಗೆ ಗೊತ್ತಾಗ್ತಾ ಇದೆ. ಅವನ ಕಡೆ ನೋಡಲಾಗದೆ ನೆಲವನ್ನು ನೋಡುತ್ತಾ ನಿಂತು ಬಿಟ್ಲು. ಅವಳು ಹಾಗೆ ನಿಂತಿರುವುದನ್ನು ನೋಡಿ ಅವನಿಗೆ ಸ್ವಲ್ಪ ಬೇಸರ ಆಯಿತು. ಅವಳಿಗೆ ಹೊಡಿಬಾರ್ದಿತ್ತು, ಇದ್ದಕ್ಕಿದ್ದ ಹಾಗೆ ಕೋಪ ಬಂತು ಎಂದು ತನ್ನಲ್ಲೇ ಯೋಚಿಸ್ತಾ ಇದ್ದಾನೆ. ಅವಳ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿದ್ದವು, ಆದರೆ ಆ ಕಣ್ಣುಗಳು ಕೋಪದಿಂದ ತುಂಬಿದವು. ಆ ಕೋಪ ಅವನ ಮುಖದಲ್ಲಿ ಸ್ಪಷ್ಟವಾಗಿ, ತುಂಬ ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಅವಳು ಭಯದಿಂದ ಅವನ ಕಣ್ಣುಗಳನ್ನೇ ನೋಡಿದ್ಲು. ಅವಳ ಕಣ್ಣುಗಳು ನಡುಗ್ತಾ ಇದ್ದಾವೆ, ಕಣ್ಣಲ್ಲಿ ನೀರು ತುಂಬಿಕೊಂಡಿದೆ, ಒಂದು ರೀತಿಯ ಭಯದ ವಾತಾವರಣ. ನೀನು ನನ್ನನ್ನು ಕೆಳಗೆ ಬೀಳಿಸಿದೀಯಾ? ಹೇಳಿದ್ದನ್ನು ಕೇಳಿದರೂ ಕೂಡ ಆಕೆ ಏನು ಹೇಳ್ತಾ ಇಲ್ಲ. ಮೌನವಾಗಿರುವುದನ್ನು ಕಂಡು ಅವನಿಗೆ ಮತ್ತೆ ಕೋಪ ಬಂತು. ಏಯ್, ನಾನು ಕೇಳಿದ್ದು ಕೇಳಿಸಿಲ್ವ ನಿನಗೆ? ಏನಂತ ಕನಸು ಕಂಡೆ ನೀನು ಅಂತ ರೇಗಿದ್ದ. ಓ ಅಷ್ಟೇ. ಕಾಶಿ ತನ್ನ ತೋಳುಗಳನ್ನು ಅವಳ ಸೊಂಟಕ್ಕೆ ಸುತ್ತಿ ಅವಳನ್ನು ಹತ್ತಿರಕ್ಕೆ ಎಳೆದುಕೊಂಡ. ಯಾವುದೇ ಮಾತುಗಳಿಲ್ಲದೆ ಅವಳನ್ನು ತಬ್ಬಿಕೊಳ್ತಾನೆ. ಪ್ರತಿ ಬಾರಿಯೂ ಕೂಡ ಆಕೆಯ ಆ ಒಂದು ಮುಗ್ಧ ನೋಟಕ್ಕೆ ಆತ ಸೋಲ್ತಾನೇ ಇದ್ದ.
ದಕ್ಷನಿಗೆ ತನ್ನ ದೇಹದಲ್ಲಿ ವಿದ್ಯುತ್ ಹರಿಯುತ್ತಿದೆ ಎಂಬಂತೆ ಭಾಸವಾಗುತ್ತೆ. ಆದರೆ ಆ ಕನಸಿನಲ್ಲಿ ಕಂಡ ಕೋರೆ ಹಲ್ಲುಗಳ ಕಾಶಿಯನ್ನು ನೆನೆಸ್ಕೊಂಡ್ರೆ ಸಾಕು, ಆ ಮುಖದಲ್ಲಿ ಭಯ. ಹಾಗಾಗಿ ಅವನ ಮುಖವನ್ನು ಒಮ್ಮೆ ಜಾಗರೂಕತೆಯಿಂದ ನೋಡಿದ್ಲು, ಆತನಿಗೇನಾದರೂ ಕೋರೆ ಹಲ್ಲುಗಳಿದೆಯಾ ಅಂತ. ಯಾಕೆ ಹಾಗೆ ನೋಡ್ತಾ ಇದೀಯಾ ನನ್ನನ್ನು? ಕನಸು ಅಂತ ಸಭ್ಯವಾಗಿ ಹೇಳಿದೆ. ಅದನ್ನೇ ನಾನು ಹೇಳಿದ್ದು ಅಂತ ಹೇಳುತ್ತಾ ಅವಳ ಸೊಂಟವನ್ನು ಬಿಗಿಯಾಗಿ ಹಿಡ್ದಿದ್ದ. ಇಲ್ಲ ಇಲ್ಲ, ನಾನು ಹೇಳ್ತೀನಿ ಅಂತ ಹೇಳಿ ಒಂದೊಂದಾಗೆ ಅವಳು ಏನೇನು ಕಂಡ್ಲು ಕನಸನ್ನು ಹೇಳೋಕೆ ಶುರು ಮಾಡ್ತಾಳೆ. ನಿಜವಾಗಿಯೂ ಅದು ಒಳ್ಳೆ ಫ್ಯಾಂಟಸಿ ಥರನೇ ಇತ್ತು. ಕಾಶಿ ಎತ್ತಿನ ಬಂಡಿಯಲ್ಲಿ ಬಂದು ಅವಳನ್ನು ಕರೆದುಕೊಂಡು ಹೋಗಿದ್ದು, ಅವನು ಮುತ್ತಿನ ಬಗ್ಗೆ ಹೇಳಿದ್ದು, ನಂತರ ಮಿಥಿಲಾ ಪ್ರಯಾಣವನ್ನು ಮಾಡಿದ್ದು, ಆಮೇಲೆ ಕೆಂಪು ಹಾಲು ಹೂಗಳನ್ನು ನೋಡಿದ್ದು, ಏನೇನೋ ಇನ್ನೂ ಕಾಲ್ಪನಿಕವಾದ ಜಗತ್ತದು, ಮತ್ತು ಕೊನೆಯಲ್ಲಿ ರಕ್ತ ಕುಡಿಯಲು ಪ್ರಯತ್ನಿಸಿದ್ದು ಸಮಯ, ಈ ರೀತಿ ಏನೇನೋ ಕತೆಗಳನ್ನು ಹೇಳಿದ್ಲು. ಇದೆಲ್ಲ ನಿಜವಾಗಿಯೂ ಕೇಳಿ ಕಾಶಿಗೆ ಪ್ರಜ್ಞೆ ತಪ್ಪುವ ಹಂತಕ್ಕೆ ತಲುಪಿತ್ತು. ಇದು ಯಾವ ತರಹದ ಕನಸು ಎಂದು ಅವನು ಮನಸ್ಸಿನಲ್ಲಿಯೇ ಅಂದುಕೊಂಡ. ದಕ್ಷ ಇನ್ನು ಕಾಶಿನ ಸೂಕ್ಷ್ಮವಾಗಿ ನೋಡ್ತಾ ಇದ್ಲು. ಯಾಕೆ ನನ್ನನ್ನು ಮತ್ತೆ ಹಾಗೆ ನೋಡ್ತಾ ಇದೆಯಾ ಎಂದು ಕಾಶಿ ಕೇಳಿದ್ದ. ಇದೇ ತರಹ ಕನಸಿನಲ್ಲಿ ನನ್ನ ನೋಡಿದ್ದಲ್ವಾ, ಹಾಗಾಗಿ ನಾನು ಈಗ ಏನು ಮಾಡ್ತೀನಿ ಗೊತ್ತಾ, ನಾನು ಇದೇ ಕೈಗಳಿಂದಲೇ ನಿನ್ನ ರಕ್ತವನ್ನು ಹೀರ್ತೀನಿ ಎಂದು ದಕ್ಷ ಅಂತ ಹೇಳಿಬಿಟ್ಟು ಹತ್ರ ಬರ್ತಾ ಇದ್ದಾನೆ. ದಕ್ಷ ಅವನನ್ನು ತೀವ್ರವಾಗಿ ನೋಡ್ತಾ ಇದ್ದಾಳೆ. ಈತ ನಿಜವಾಗಿಯೂ ಬದಲಾಗ್ತಾ ಇದ್ದಾನ? ಯಾಕಂದರೆ ಇನ್ನೂ ಕನಸಿನ ಗುಂಗಿನಲ್ಲಿಯೇ ಇದ್ಲು ಪಾಪ ಆಕೆ. ಅವನ ಬೆರಳುಗಳು ಅವಳ ಕುತ್ತಿಗೆಯ ಮೇಲೆ ಹೊತ್ತಿದ್ವು. ಅವನ ಗಡ್ಡ ಮತ್ತು ಮೀಸೆಯ ಗುಂಗುರು ಅವಳನ್ನು ನಡುಗುವಂತೆ ಮಾಡಿದ್ವು. ಅವನ ದಪ್ಪದಾದ ಕಣ್ಣುಗಳನ್ನು ನೋಡಿ ಒಮ್ಮೆ ಭಯಭೀತಳಾದ್ಲು. ಆ ನೋವಿಗೆ ಅವಳು ಅವನ ತೋಳುಗಳ ಮೇಲೆ ತನ್ನ ಕೈಗಳನ್ನು ಹೊತ್ತಿದ್ಲು. ಸ್ವಲ್ಪ ಸಮಯದ ನಂತರ ಅವನು ಅವಳನ್ನು ಬಿಟ್ಟಾಗ ಅವನ ಸರಪಣಿಗಳು ಅಂದರೆ ಕುತ್ತಿಗೆಯ ಸುತ್ತಲೂ ಸುತ್ತಕೊಂಡಿದ್ವು. ಆಕೆ ಸ್ವಲ್ಪ ನಾಚಿದ್ಲು. ಏನು ಸಮಾಚಾರ ಅಷ್ಟೇ. ಅವಳು ಏನನ್ನೂ ಹೇಳದೆ ತಗ್ಗಿಸಿ ಕುಳಿತಳು. ಅವಳು ಮುಖವನ್ನು ತನ್ನ ಬೆರಳುಗಳಿಂದ ಮೇಲೆತ್ತಿ ನೋಡಿದಾಗ ಅವಳ ಕಣ್ಣುಗಳು ಹೊಳಿತಾ ಇದ್ವು. ನೋವುಂಟಾದಾಗ ಮುಖವನ್ನು ಒರೆಸ್ಕೊಂಡ್ಲು. ಬಹುಶಃ ನೋವು ಅನುಭವಿಸ್ದಿಂದ ಅಂತ ಅನಿಸುತ್ತೆ. ಆ ನೋವಿನಲ್ಲೂ ಅವಳಿಗೇನೋ ಖುಷಿ ತಂದಿರಬೇಕು ಅನಿಸುತ್ತೆ ಅಲ್ವಾ? ನನ್ನ ಲವ್ ಬೈಟ್ ಹೇಗಿದೆ ಎಂದು ಅವನು ಕೇಳಿದಾಗ ಅವಳ ಮುಖದಲ್ಲಿ ನಾಚಿಕೆಯಿಂದ ಕೂಡಿದ ನಗು ಕೂಡ ಮೂಡ್ತು. ನೀನು ನಾಚಿಕೊಂಡೆ, ಅವಳು ನಾಚಿಕೆಯಿಂದ ತಲೆ ತಗ್ಗಿಸ್ತಾಳೆ. ಈಗ ಕಾಶಿ ತನ್ನನ್ನೇ ತಾನು ಮರೆತು ಆಕೆಯ ಗುಣಗಾನ ಮಾಡೋಕ್ಕೆ ಶುರು ಮಾಡ್ತಾನೆ. ಓಹೋ, ಇವಳು ತುಂಬ ನಾಚಿಕೆ ಸ್ವಭಾವದವಳು. ನನ್ನ ಪ್ರೀತಿಯ ಅಂದರೆ ನನ್ನ ಕುತ್ತಿಗೆಯ ಮೇಲೆ ಈ ಕೆಂಪು ಗುರುತು ಇಟ್ಟಿದ್ದು ಪ್ರೀತಿಯಿಂದ ಎಂದು ತಪ್ಪು ಮಾತ್ರ ತಿಳ್ಕೊಬೇಡ.
ನೀನು ಹೇಳ್ದಾಗೆ ನಿನ್ನ ಕನಸಿನಲ್ಲಿ ನನ್ನನ್ನು ರಕ್ತ ಕುಡಿಯುವ ಡ್ರಾಕುಲಾ ಅಂತ ನೋಡಿದೆಯಲ್ವಾ, ಅದರ ಡೆಮೋ ಅಷ್ಟೇ ತೋರಿಸ್ದೆ ಎಂದು ಹೇಳ್ತಾನೆ. ಓ ದೇವರೇ, ಇದೇನು ಒಳ್ಳೆ ಸೈಕೋ ಸವಾಸ ಎಂದು ಅವಳು ಮನಸ್ಸಿನಲ್ಲಿಯೇ ಹೇಳ್ಕೊಂಡ್ಳು. ಆದರೆ ಆ ಮಾತು ಎಷ್ಟು ಜೋರಾಗಿತ್ತಂದರೆ ಕಾಶಿಗೆ ಸ್ಪಷ್ಟವಾಗಿಯೇ ಕೇಳಿಸ್ತು. ಸರಿ, ನಾನು ಸೈಕೋನೇ, ಈ ಸೈಕೋವನ್ನು ಕೆರಳಿಸಕ್ಕೆ ಹೋಗಬೇಡ, ಅದು ನಿನಗೆ ಹಾನಿ ಮಾಡ್ತದೆ, ಹಾಗಾಗಿ ಹೆಚ್ಚು ಮಾತು ಬೇಡ, ಹೋಗಿ ಮಲ್ಗು ಅಂತ ಹೇಳ್ತಾನೆ. ಯಾಕಂದರೆ ಹೆಚ್ಚು ಕಮ್ಮಿ 2 ಅವರ್ 3 ಅವರ್ ಕಳೆದೇ ಹೋಗಿತ್ತು, ಸುಮಾರು 12 ಗಂಟೆ ಸಮಯ ಅನಿಸುತ್ತೆ. ದಕ್ಷ ಮಲಗಲು ಶುರು ಮಾಡಿದಾಗ, ಏ ಪೆದ್ದ ಹುಡುಗಿ, ಕನಸಿನಲ್ಲಿ ನನ್ನ ಹೃದಯಕ್ಕೆ ಒದೆಯುವಂತಹ ಉದ್ದೇಶ ನಿನಗಿದ್ರೆ ಅದುವೇ ನಿನ್ನ ಕೊನೆಯ ಕನಸು ಅಂತ ಎಚ್ಚರಿಸ್ತಾ ಇದ್ದೀನಿ. ಅವಳು ಮೌನವಾಗಿ ಬಂದು ಹಾಸಿಗೆಯ ಮೇಲೆ ಒಳ್ಳೆ ಗಿಣಿಮರಿಯ ಹಾಗೆ ಮಲಗಿಬಿಟ್ಲು. ಕಾಶಿಯು ಅವಳ ಎದುರು ಮಲಗಿದ್ದ. ಅವನನ್ನು ಗಟ್ಟಿಯಾಗಿ ತಪ್ಕೊಳ್ಬೇಕು ಅಂತ ಅವಳಿಗೆ ಅನ್ನಿಸ್ತಾ ಇತ್ತು. ಆದರೆ ಆತನ ಕೋಪಾವೇಶದ ಮುಖವನ್ನು ನೋಡುವ ಧೈರ್ಯ ಖಂಡಿತ ಅವಳಲ್ಲಿ ಇರಲಿಲ್ಲ. ಹಾಗಾಗಿ ಕಣ್ಣು ಮುಚ್ಚಿ ಮಲಗಿದ್ಲು. ಸ್ವಲ್ಪ ಸಮಯದ ನಂತರ ದಕ್ಷ ನಿಧಾನವಾಗಿ ಕಣ್ತೆರೆದ್ಲು. ಅದೃಷ್ಟಕ್ಕೆ ಕಾಶಿ ಇನ್ನೂ ನಿದ್ರಿಸ್ತಾನೇ ಇದ್ದ. ಅವಳು ನಿಧಾನವಾಗಿ ಅವನ ಎದೆಗೆ ಬಿದ್ದು ಮಲಗಿದ್ಲು. ಇದ್ದಕ್ಕಿದ್ದ ಹಾಗೆ ಅವನ ತೋಳುಗಳು ಅವಳನ್ನು ಸುತ್ತುವರೆದ್ವು. ಇದನ್ನು ಅವಳು ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅನಿಸುತ್ತೆ. ಹಾಗಾಗಿ ದಕ್ಷ ಗಾಬರಿಯಾಗಿ ಮುಖ ಎತ್ತಿ ನೋಡಿದಾಗ ಕಾಶಿ ಅವನ ಪಾಡಿಗೆ ಅವನು ನೆಮ್ಮದಿಯ ನಿದ್ರೆಯನ್ನು ಮಾಡ್ತಾ ಇದ್ದ. ಅವನು ನನ್ನ ಗಟ್ಟಿಯಾಗಿ ಹಿಡಿದಿದ್ದಾನೆ ಎಂದು ಅವಳಿಗೆ ಅರ್ಥವಾಯಿತು. ಕಾಶಿ ನಿದ್ರೆ ಮಾಡುವಂತೆ ನಟಿಸ್ತಾ ನೋಡ್ತಾ ಇದ್ದ. ಅವನು ಅವಳ ತಲೆಯನ್ನು ನಿಧಾನವಾಗಿ ಸವರಿ ತಲೆಯ ಮೇಲೆ ಮೃದುವಾದ ಒಂದು ಸಿಹಿಯಾದ ಮುತ್ತನ್ನು ಕೊಡ್ತಾನೆ. ನನಗೂ ನಿನಗೂ ಏನು ಸಂಬಂಧ ಅಂತ ಅರ್ಥ ಆಗ್ತಾ ಇಲ್ಲ. ನಿನ್ನ ಇಲ್ಲಿಗೆ ಕರೆತಂದದ್ದು ನೋವು ಕೊಡಲೆಂದು ತಾನೇ. ಅದರಲ್ಲಿ ನಾನು ಖುಷಿ ಪಡ್ತೀನಿ. ನಿನಗೆ ನೋವು ಕೊಟ್ಟರೆ ನಿನ್ನ ಅಪ್ಪ ನರಳುತ್ತಾನೆ ಅಂತ. ಆದರೆ ಗೊತ್ತಿಲ್ಲ ನನಗೂ ನಿನಗೂ ಇರುವ ಸಂಬಂಧ ಏನು, ಅದು ಯಾಕೆ ನಿನಗೆ ನೋವು ಮಾಡಿದ್ರು ನನಗೂ ನೋವಾಗತ್ತೆ. ಅವನ ಮನಸ್ಸು ಯೋಚಿಸ್ತಾನೇ ಇತ್ತು. ಇಲ್ಲ ಇಲ್ಲ ಕಾಶಿ, ಏನು ಯೋಚಿಸ್ತಾ ಇದೆಯಾ? ಹೆಣ್ಣಿನ ಮೋಹಕ್ಕೆ ಬೀಳ್ತಿದ್ಯಾ? ಅವಳು ವಿಶ್ವನಾಥನನ್ನು ನಾಶ ಮಾಡಲು ನಿನ್ನ ಬಳಿ ಇರುವಂತಹ ಒಂದು ಏಕೈಕ ಸಾಧನ ಅಷ್ಟೆ. ಅವಳಿಗೆ ಯಾವುದೇ ಮನ್ನಣೆ ಇಲ್ಲ, ಇನ್ನೇನೂ ಇಲ್ಲ, ಇನ್ನೇನು ಇರಲೂಬಾರದು. ಅವನ ಮನಸ್ಸಿನಲ್ಲಿ ಪಿಸುಗುಟ್ಟುತ್ತಲೇ ಇತ್ತು. ಆದರೆ ಅವನು ಅವಳನ್ನು ತನ್ನ ಹತ್ತಿರಕ್ಕೆ ಎಳೆದುಕೊಂಡು ನಿದ್ರೆಗೆ ಜಾರಿದ್ದ. ಅವಳು ಹಠಾತ್ ಕ್ರಿಯೆಯಿಂದ ಅವನು ಆಘಾತಕ್ಕೊಳಗಾದ. ಅವಳು ಅವನನ್ನು ಗಟ್ಟಿಯಾಗಿ ತಬ್ಬಿಡಿದಿದ್ಲು. ಓಹೋ, ಹುಡುಗಿ ಮಲಗಿದ್ದಾಳೆ, ಏನೋ ಹೇಳುತ್ತಿದ್ದಾಳೆ. ಕಾಶಿ ಅವಳ ಮಾತುಗಳನ್ನು ಕೇಳಿದ್ದ. ಕಾಶಿ, ನಾನು ನಿನ್ನನ್ನು ಪ್ರೀತಿಸ್ತೇನೆ, ತುಂಬ ಅಂದರೆ ತುಂಬ ಪ್ರೀತಿಸ್ತೇನೆ. ನಾನು ಅಮ್ಮನನ್ನು ಎಷ್ಟು ಇಷ್ಟಪಡ್ತೇನೋ ಅಷ್ಟೇ ನಿನ್ನನ್ನು ಇಷ್ಟಪಡ್ತೇನೆ ಅಂತ ಹೇಳುತ್ತಾ ಅವಳು ಕಾಶಿಯ ಕೆನ್ನೆಯನ್ನು ಹೊತ್ತಿ ಅವನಿಗೆ ಮುತ್ತ ಇಡ್ತಾ ಇದ್ದಾಳೆ.
ಇದನ್ನೆಲ್ಲ ಕೇಳಿಸ್ಕೊಳ್ತಾ ಇದ್ದಾನೆ ಕಳ್ಳ ಕಾಶಿ. ನಾನು ಇನ್ನೂ ಮುಂದುವರೆದರೆ ಅವಳಿಗೆ ಗುಲಾಮನಾಗ್ಬಿಡ್ತೇನೆ ಅಂತ ಯಾಕೋ ಅವನಿಗೆ ಬಹಳವಾಗಿ ಅನ್ನಿಸ್ತು. ಒಮ್ಮೆ ಅವನ ಕಿರುಚಾಟದಿಂದ ದಕ್ಷ ಗಾಬರಿಗೊಂಡು ಎದ್ದು ನಿಂತುಬಿಡ್ತಾಳೆ. ಏ, ಏನು ಏನು ಮಾಡ್ತಿದ್ಯಾ, ಏನು ಅಂತ ಅವಳು ನಿಧಾನವಾಗಿ ಕೇಳಿದ್ಲು. ಬೆಳಗಾದರೂ ಇನ್ನೂ ಎಚ್ಚರಗೊಂಡಿಲ್ಲ, ಹೀಗೆ ಮಲಗಿದ್ರೆ ಅಂತ ಕಾಶಿ ಹೇಳಿದ್ದ. ಕಾಶಿ ತನ್ನನ್ನು ನೋಡುತ್ತಿರುವುದನ್ನು ನೋಡಿ ಅವಳು ಬೇಗನೆ ಎದ್ದು ಬಟ್ಟೆಯನ್ನು ಹಾಕ್ಕೊಂಡು ಫ್ರೆಶ್ ಆಗಬೇಕು ಅಂತ ಹೇಳಿ ಹೋದ್ಲು. ಸ್ನಾನ ಮುಗಿಸಿ ಬಂದು ತಿಂಡಿ ಮಾಡಿ ಟೇಬಲ್ ಮೇಲೆ ತಂದಿಟ್ಟರು. ನಾನು ಮತ್ತೆ ಅಡುಗೆ ಮನೆಗೆ ಹೋಗಿ ಪಾತ್ರೆಗಳನ್ನು ತೊಳೆದು ಹಾಗೆ ಇಟ್ಟು ಪ್ರತಿಯೊಂದು ಕೆಲಸವನ್ನು ಮಾಡುವಾಗ ಯೋಚಿಸ್ತಲೇ ಇದ್ದೆ. ನಾನು ನಿಧಾನವಾಗಿ ಗಾಯವನ್ನು ಮುಟ್ಟಿದಾಗ ಒಂದು ವಿಷಯದ ಬಗ್ಗೆ ತುಂಬ ಅಂದರೆ ತುಂಬ ಖುಷಿ, ಸಂತೋಷ, ಏನೋ ಒಂದು ರೀತಿಯ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಫೀಲ್ ಆಗುತ್ತೆ. ನಾನು ನಿದ್ದೆ ಮಾಡ್ತಿರ್ಬೇಕಾದ್ರೆ ಆ ಸೈಕೋ ಯಜಮಾನನಿಗೆ ಒಂದು ಸರಿಯಾಗಿ ಒದೆ ಕೊಡೋಕ್ಕೆ ಸಾಧ್ಯ ಆಯಿತು. ಅದು ಆ ಕನಸಿಂದ ನನ್ನನ್ನು ಈ ಜೈಲಿನಲ್ಲಿ ಹಾಕಿ ಉಸಿರುಗಟ್ಟಿಸಿದ್ದಕ್ಕೆ ಇಂದು ನನ್ನಿಂದ ಒಂದು ಚಿಕ್ಕ ಉಡುಗೊರೆ. ಈ ರೀತಿಯ ಇನ್ನಷ್ಟು ಸುಂದರವಾದ ಕನಸುಗಳನ್ನು ತೋರಿಸಿದರೆ ಅವನಿಗೆ ಒಂದು ದೊಡ್ಡ ಒದೆ ಕೊಡಬಹುದು ಅಂತ ಅನ್ನಿಸ್ತು. ಓ ನನ್ನ ದೇವರೇ ಅಂತ ಹೇಳ್ತಾ ಇದ್ಲು. ನನ್ನ ಹಿಂದೆ ಒಂದು ಶಬ್ದ ಕೇಳಿಸ್ತು ಮತ್ತು ನಾನು ತಿರುಗಿ ನೋಡಿದಾಗ ಕಾಶಿ ಎದೆಯ ಮೇಲೆ ಕೈಗಳನ್ನು ಮಡಚಿ ನಿಂತಿರುವುದನ್ನು ನೋಡಿದ್ರು. ಓ ದೇವರೇ, ನನ್ನ ಕೊನೆಗಾಲ, ಕ್ಷಮಿಸಿ ಕ್ಷಮಿಸಿ ಅಂತ ಕೇಳ್ಕೊತಾ ಇದ್ದಾಳೆ. ಯಾಕಂದರೆ ಇನ್ನು ಮುಂದೆ ಆಕೆಯ ಮಾತುಗಳನ್ನು ಕೇಳಿಸ್ಕೊಂಡ ಅವನು ಏನು ಮಾಡಬಹುದು ಅನ್ನೋ ಊಹೆ ಕೂಡ ಅವಳಿಗಿರಲಿಲ್ಲ. ಅವನು ಅವಳನ್ನು ನೋಡುತ್ತಲೇ ಗೋಡೆಗೆ ಎಳೆದುಕೊಂಡ, ನಿಧಾನವಾಗಿ ಅವಳ ಮೇಲೆ ಹೊರ್ಕೊಂಡ. ಒಂದು ಕ್ಷಣ ಅವಳು ನಡುಗಿದ್ಲು. ಕನಸಿನಲ್ಲಿ ನೀನು ನನ್ನನ್ನು ಒದ್ದಾಗ ಎಷ್ಟು ಸಂತೋಷವಾಯಿತು ನಿನಗೆ. ಸ್ವಲ್ಪ ಸಮಯದ ಹಿಂದೆ ನನ್ನನ್ನು ಮತ್ತೆ ಹೊದೆಯುವಂತಹ ಕನಸುಗಳು ಬರಲಿ ಅಂತ ದೇವರಲ್ಲಿ ಕೇಳ್ಕೊಂಡಿದ್ಯಾ ಅಲ್ವಾ? ಹಾಗಾದರೆ ನಾನೇ ನಿನಗೆ ಒಂದು ಫಸ್ಟ್ ಕ್ಲಾಸ್ ಕನಸು ತೋರಿಸ್ತೀನಿ ಅಂತ ಹೇಳುತ್ತಾ ಅವನು ಅವಳ ಸೊಂಟದ ಮೇಲೆ ತನ್ನ ಕೈಗಳನ್ನು ಬಿಗಿಗೊಳಿಸ್ದ. ಪ್ರತಿ ಬಾರಿಯೂ ಕೂಡ ಹೀಗೆ. ದಕ್ಷ ನೋವಿನಿಂದ ತನ್ನ ಬೆರಳುಗಳನ್ನು ಆತನ ಕೈ ಮೇಲೆ ಇಟ್ಟು ಬಿಗಿಯಾಗಿ ಹಿಡಿದಿದ್ಲು. ಕಾಶಿ ಕಾಶಿ ಪ್ಲೀಸ್ ಅಂತ ನಡಗಿದ್ಲು. ಈಗ ನನಗೆ ಈ ರೀತಿ ಏನಾದರೂ ಹೇಳಬೇಕು ಅಂತ ಅನ್ನಿಸ್ದಾಗಲೆಲ್ಲ ನಾನು ಈ ಅನುಭವವನ್ನು ಕೊಟ್ಟಿದ್ದೇನೆ, ಇದನ್ನು ನೆನಪಿಸ್ಕೊಳ್ಬೇಕಾಗತ್ತೆ. ಇನ್ನೊಂದು ಸಲ ನನಗೆ ತೊಂದರೆ ಕೊಡ್ತೀನಿ ಅಥವಾ ನನಗೆ ಚಮಕ್ ಕೊಡ್ತೀನಿ ಅನ್ನೋ ಯೋಚನೆ ಕೂಡ ನೀನು ಮಾಡಬಾರ್ದು, ಇದು ತುಂಬ ವಿಷಾದವಾಗಿದೆ ಅಂತ ಹೇಳಿದ್ದ. ಸರಿ ಸರಿ ಅಂತ ಅವಳು ಹೆಚ್ಚೇನು ಮಾತಾಡದೆ ತಲೆ ಆಡಿಸ್ತಾಳೆ. ಸ್ವಲ್ಪ ಸಮಯದ ನಂತರ ಕಾಶಿ ತಯಾರಾಗಿ ಕಚೇರಿಗೆ ಹೋಗ್ತಾನೆ. ದಕ್ಷನನ್ನು ಮತ್ತೆ ಒಬ್ಬಂಟಿಯಾಗಿ ಬಿಟ್ಟು ಎಲ್ಲ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಅವಳು ಬಾಲ್ಕನಿಗೆ ಹೋಗ್ತಾಳೆ. ಆಕಾಶದಲ್ಲಿ ಮೋಡಗಳು ತುಂಬಿರ್ತವೆ, ಮಳೆಗಾಗಿ ಕಾಯುತ್ತಿದ್ವು. ತಂಪಾದ ಅಂದರೆ ಬಹಳ ತಂಪಾದ ಗಾಳಿ ಬೀಸ್ತಾ ಇತ್ತು. ಮೊದಲ ಹನಿ ನೆಲಕ್ಕೆ ಬಿದ್ದು ತನ್ನ ಆಗಮನವನ್ನು ಘೋಷಿಸ್ತಾ ಇತ್ತು. ನಂತರ ತುಂತುರು ಮಳೆಯಾಗಿ ಕೊನೆಗೆ ಒಂದು ದೊಡ್ಡ ಮಳೆಯಾಯಿತು. ಈಕೆಗೆ ಮಳೆ ಅಂದರೆ ಬಹಳ ಇಷ್ಟ. ಚಿಕ್ಕ ವಯಸ್ಸಿನಲ್ಲೂ ಅಷ್ಟೇ ಅಮ್ಮನಿಗೆ ಕಾಣದ ಹಾಗೆ ಹೋಗಿ ಮಳೆಯಲ್ಲಿ ಆಟ ಆಡಿ ಬರ್ತಾ ಇದ್ದಂತಹ ಒಂದು ನೆನಪು ಅವಳಿಗೆ. ಅದು ಮನೆ ಆಗಿದ್ದರಿಂದ ಅದಕ್ಕೆ ಒಂದು ಅಂಗಳ ಇತ್ತು. ಅವಳು ಅಲ್ಲಿಗೆ ಹೋದ್ಲು, ಮಳೆ ಹನಿಗಳನ್ನು ಪೂರ್ಣವಾಗಿ ಅನುಭವಿಸಿದ್ಲು. ಅವಳು ಮಳೆಯಲ್ಲಿ ನೃತ್ಯ ಮಾಡುತ್ತಾ ಮಾಡುತ್ತಾ ಹಾಡುತ್ತಾ ಮಳೆಯನ್ನು ಆನಂದಿಸ್ತಿದ್ದಾಳೆ. ಅವಳು ಮಳೆಯಲ್ಲಿ ನಿಂತಿದ್ದಾಗ ಕಾಶಿ ಅವಳ ಎದುರಿಗೆ ಬಂದಂತೆ ಭಾಸವಾಗುತ್ತೆ. ಅಷ್ಟು ಹಿಂಸೆ ಕೊಟ್ಟರೂ ಕೂಡ ಆತನ ಮೇಲೆ ಯಾವುದೋ ಒಂದು ರೀತಿಯ ಮೋಹ. ಆ 3 ಗಂಟೆ ಕಟ್ಟು ಬಿದ್ದಲೋ ಏನೋ ಗೊತ್ತಿಲ್ಲ. ಕಪ್ಪು ಮೋಡಗಳಂತೆ ಅವನ ದೇಹ, ಮಳೆಯ ಹನಿಗಳಂತೆ ಅವನ ಕಣ್ಣುಗಳು ಹೊಳೆದಿದ್ವು. ಅವನು ನಿಧಾನವಾಗಿ ಅವಳ ಹತ್ತಿರ ಬಂದ. ಅವಳ ಮಳೆ ನೆನೆದು ಕೂದಲನ್ನು ಸವರಿ ಮುತ್ತಿಟ್ಟ. ಆಕೆಯ ಹೃದಯದಲ್ಲಿ ಒಂದು ಬೆಚ್ಚನೆಯ ಭಾವನೆ ಮೂಡ್ತು. ಮೋಡಗಳು ಕವಿದಿವೆ, ಮಳೆ ನಿಂತಿದೆ, ಆದರೆ ನಮ್ಮ ಪ್ರೀತಿ ಎಂದಿಗೂ ನಿಲ್ಲೋದಿಲ್ಲ ಎಂದು ಹೇಳುತ್ತಾ ಅವನು ಅವಳನ್ನು ಗಟ್ಟಿಯಾಗಿ, ಅಂದರೆ ಬಹಳ ಗಟ್ಟಿಯಾಗಿ ತಪ್ಕೊಂಡಿದ್ದ. ಹೀಗೆ ಏನೇನೋ ಅವಳ ಕಿವಿ ಹತ್ತಿರ ಬರ್ತಾನೆ. ನೀನು ಕನಸು ಕಾಣುವುದನ್ನು ನಾನು ತುಂಬ ಇಷ್ಟಪಡ್ತೇನೆ. ನನ್ನ ರಕ್ತವನ್ನು ಹೀರ್ತೀನಿ ಅಂತ ಹೇಳಿದಾಗ ನನ್ನ ಹೃದಯ ನಡುಗಿತ್ತು. ಆದರೆ ನನ್ನ ರಕ್ತಕ್ಕಿಂತಲೂ ನಾನು ಹೆಚ್ಚು ಅಮೂಲ್ಯವಾದದ್ದನ್ನು ನಾನು ನಿನಗೆ ಕೊಡೋಕ್ಕೆ ಇಷ್ಟಪಡ್ತೇನೆ. ಏನಪ್ಪ ಅಂದರೆ ನಾನು ನಿನ್ನ ತುಂಬ ಪ್ರೀತಿಸ್ತೇನೆ. ನಿನ್ನ ಕನಸಿನಲ್ಲಿ ನನ್ನನ್ನು ಕೆಣಕುತ್ತಾ ಇರ್ತೀಯ ಅಲ್ವಾ? ಆದರೆ ನನ್ನ ಪ್ರೀತಿಯ ಕನಸು ನಿನ್ನನ್ನು ನನ್ನ ಹತ್ತಿರಕ್ಕೆ ಕರೆತರುತ್ತದೆ ಎಂದು ಪ್ರೀತಿಯಿಂದ ಪಿಸುಗುಟ್ಟಿದ್ದ. ಹೀಗೆ ತನ್ನ ಮನಸ್ಸಿನ ಭಾವನೆಗಳನ್ನು ಯಥಾವತ್ತಾಗಿ ವ್ಯಕ್ತಪಡಿಸ್ತಾ ಇದ್ದಾನೆ ಕಾಶಿ. ಅವಳ ಕಣ್ಣೀರು ಮತ್ತು ಮಳೆಯ ಹನಿಗಳ ನಡುವೆ ಒಂದು ದಟ್ಟವಾದ ಭಾವನೆ ಅನ್ನೋದು ಹರಿತಾ ಹೋಗ್ತಾ ಇದೆ. ಇದು ಕೇವಲ ಕನಸಲ್ಲ, ಇದು ಅವರಿಬ್ಬರ ಹೃದಯಗಳ ನಡುವಿನ ಕಲ್ಪನೆಯ ಸೇತುವೆ. ಅವನು ಮಳೆಯಲ್ಲಿ ತೇಲಿ ಮರೆಯಾದಾಗ ಅವಳ ಕಣ್ಣು ತೆರೆದ್ಲು. ಆದರೆ ಅವನ ಮೃದುವಾದ ಸ್ಪರ್ಶ, ಕನಸಿನ ಮಾತುಗಳು ಅವಳ ಮನಸ್ಸಿನಲ್ಲಿ ಇನ್ನೂ ತಾಜಾವಾಗಿಯೇ ಇದ್ವು. ಆ ದಿನ ಅವಳು ಕಾಶಿಗಾಗಿ ಕನಸು ಕಾಣುವುದಕ್ಕೂ ಹೆದರಲಿಲ್ಲ. ಬದಲಿಗೆ ಆ ಕನಸಿನಲ್ಲಿ ಕಳೆದು ಹೋಗೋಕ್ಕೆ ತುಂಬ ಪ್ರಯತ್ನ ಪಟ್ಲು, ಬಯಸಿದ್ಲು. ಮುಂದೇನು ಆಗ್ತದೆ ತಿಳಿಯದೆ ಆ ಹುಡುಗಿ ಏನೇನೋ ಮಾಡ್ತಾ ಇದ್ದಾಳೆ. ಮುಂದಿನ ಪರಿಣಾಮ ಏನಾಗಬಹುದು? ಕಥಾಭಾಗ ಮುಂದುವರಿಯುತ್ತೆ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗದೆ ತುಂಬ ಜನ ಕತೆಗಳನ್ನು ವೀಕ್ಷಿಸ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇದರಿಂದ ನನಗೂ ಕತೆಗಳನ್ನು ಬರೆಯೋಕ್ಕೆ ಪ್ರೋತ್ಸಾಹ ಸಿಗುತ್ತೆ.